ಇವಾಗ ಯಶ್ ಸರ್ದು ಟಾಕ್ಸಿಕ್ ಸಿನಿಮಾ ನಡೀತಾ ಇದೆ. ಸೊ ಸಡನ್ನಾಗಿ ಬೆಂಗಳೂರಲ್ಲೇ ಶೂಟಿಂಗ್ ನಡೀತಾ ಇದೆ. ಯಾವುದೋ ಒಂದು ಚಿಕ್ಕ ರೋಲ್ ಬೇಕು ಅಂತ ಫೋನ್ ಮಾಡ್ತಾರೆ ಅಂತಂದರೆ ಹೆಂಗಿರುತ್ತೆ ನಿಮ್ಮ ರೆಸ್ಪಾನ್ಸ್? ಹೋಗ್ತೀರಾ ನೀವು?
ನಾನು ಫಸ್ಟ್ ಎಲ್ಲೇ ಇದ್ರು ಏನ್ ಮಾಡ್ತಾ ಇದ್ರು ಎಲ್ಲ ಕೆಲಸ ಬಿಟ್ಟು ಫಸ್ಟ್ ಹೋಗಿರ್ತೀನಿ.
ಓಕೆ.
ಏನಕ್ಕಂದ್ರೆ ನಾನು ಚಿಕ್ಕ ವಯಸ್ಸಿಂದನೂ ಅವ್ರ ಅಂದ್ರೆ ತುಂಬಾ ಇಷ್ಟ ನನಗೆ ಯಶ್ ಸರ್ ಅಂದ್ರೆ. ನಾನು ಕ್ಲಾಸಲ್ಲಿ ಇದ್ದಾಗಲೂ ಅಷ್ಟೇ, ಅವ್ರ ಜೊತೆ ಒಂದು ಮೂವಿ ಮಾಡಬೇಕು, ಇಲ್ಲ ಅಂದ್ರೆ ಅವ್ರ ಮೂವಿಗೆ ಬ್ಯಾಕ್ ಡ್ಯಾನ್ಸರ್ ಆಗಿ ಮಾಡಬೇಕು ಅಂತ ಅವಾಗ ತುಂಬಾನೇ ಕನ್ಸಿತ್ತು. ಆದ್ರೆ ಅವ್ರ ಮೂವಿಗೆ ಅವ್ರ ಜೂನಿಯರ್ ಆಗೇ ಮಾಡ್ತೀನಿ ಅಂತ ಗೊತ್ತಿರ್ಲಿಲ್ಲ ನನಗೆ. ನನಗೆ ಮೂವಿಗೆ ಸೆಲೆಕ್ಟ್ ಆಗಿ ಇನ್ನೇನ್ ಶೂಟಿಂಗಿಗೆ ಹೊರಡ್ಬೇಕು ನಾವು, ಅವಾಗ ಗೊತ್ತಾಗಿದ್ದು ಯಶ್ ಸರ್ ಹೀರೋ ಅಂತ ಇದಕ್ಕೆ.
ಓಕೆ.
ಸೊ ಅವಾಗಂತೂ ಇನ್ನ ತುಂಬಾನೇ ಖುಷಿ ಆಗ್ಬಿಟ್ಟಿದ್ದೆ. ಆಮೇಲೆ ಏನಕ್ಕಂದ್ರೆ ನಮ್ಮ ಮನೇಲಿ ಒಂಥರ ಯಶ್ ಸರ್ನ ಎಲ್ಲರೂ ಇಷ್ಟಪಡ್ತಾರೆ, ನಮ್ಮ ಅಮ್ಮನೂ ಇಷ್ಟಪಡ್ತಾರೆ, ನಮ್ಮ ತಂಗಿನೂ ಇಷ್ಟಪಡ್ತಾರೆ ಅವ್ರನ್ನ. ಸೊ ಅದಕ್ಕೆ ಅವ್ರ ಜೊತೆ ಮೂವಿ ಮಾಡ್ತಾ ಇದೀನಿ ಅಂದಾಗ ಎಲ್ಲರೂ ಖುಷಿ ಆಗ್ಬಿಟ್ಟಿದ್ರು. ಆ ಮೂವಿಯಿಂದ ಇಷ್ಟೊಳ್ಳೆ ರೆಸ್ಪಾನ್ಸ್ ಬೇರೆ ಸಿಕ್ತಲ್ಲ, ಅವಾಗ ಇನ್ನೂ ಖುಷಿ ಆಗ್ಬಿಟ್ರು. ಸೊ ಅದಕ್ಕೆ ಇವಾಗ ನೆಕ್ಸ್ಟ್ ಫ್ಯೂಚರ್ ಅಲ್ಲಿ ಕೆ ಜಿ ಎಫ್ ಟೀಮ್ ಅವ್ರಾಗ್ಲಿ ಇಲ್ಲ ಯಶ್ ಸರ್ ಆಗ್ಲಿ ಯಾವ್ದಕ್ಕೆ ಕಾಲ್ ಮಾಡಿದ್ರು ಫಸ್ಟ್ ಏನ್ ಕೆಲಸ ಇದೆಯೋ ಅದನ್ನ ಬಿಟ್ಟು ಅಲ್ಲಿಗೆ ಹೋಗಿರ್ತೀವಿ.
ಸೊ ಯಶ್ ಸರ್ ಎಲ್ರಿಗೂ ಆಲ್ಮೋಸ್ಟ್ ಇನ್ಸ್ಪಿರೇಷನ್, ಅವರ ಲೈಫ್ ಸ್ಟೈಲು ಅಥವಾ ಅವ್ರು ಮಾತನಾಡೋದ್ರದ್ದು ಎಲ್ರಿಗೂ ಇನ್ಸ್ಪಿರೇಷನ್. ಸೊ ನಿಮಗೆ ಚಿಕ್ಕಲ್ಲಿರ್ಬೇಕಾದ್ರೆ ಯಾರು ಫೇವ್ರೆಟ್ ಆ್ಯಕ್ಟ್ರು, ಮತ್ತೆ ಯಶ್ ಸರ್ ಭೇಟಿ ಆದ್ಮೇಲೆ ನೀವು ಅವ್ರನ್ನ ಲೈಫಲ್ಲಿ ಹೆಂಗೆ ತಗೊಂಡಿದ್ದೀರಾ ಅಂತ?
ಅಂದ್ರೆ ಯಶ್ ಸರ್ನ ಭೇಟಿ ಆದ್ಮೇಲೆ ಲೈಫಲ್ಲಿ ಹೆಂಗ್ ತಗೊಂಡಿದೀವಿ ಅಂದ್ರೆ, ಅವ್ರ ಅವ್ರದ್ದಾಗ್ಲಿ ಇಲ್ಲ ಏನೇ ಆಗ್ಲಿ, ಇವಾಗ ಅವ್ರದ್ದು ನೆವರ್ ಗಿವ್ ಅಪ್ ಅನ್ನೋ ಒಂದು ಥಾಟ್ ಇತ್ತಲ್ಲ, ಎಷ್ಟೇ ಕಷ್ಟ ಬಂದ್ರು ಓಕೆ, ಕಷ್ಟನ ಮೀರಿ ನಾವು ಮುಂದೆ ನಿಂತ್ರೇನೆ ನಮಗ್ ಲೈಫಲ್ಲಿ ಏನೋ ಒಂದು ಅಚೀವ್ ಮಾಡಕ್ ಆಗೋದು ಅಂದ್ಬಿಟ್ಟು. ಏನಕ್ಕಂದ್ರೆ ಅವ್ರಿಗೂ ಅಷ್ಟೇ ತುಂಬಾನೇ ಕಷ್ಟಗಳು ಬಂದಿದೆ ಚಿಕ್ಕ ವಯಸ್ಸಿಂದ ಆಗ್ಲಿ, ಇಲ್ಲ ಇಂಡಸ್ಟ್ರಿಗೆ ಅವ್ರು ಬಂದಾಗ್ಲಿಂದ ತುಂಬಾನೇ ಕಷ್ಟ ಬಂದಿದೆ. ಅದನ್ನೆಲ್ಲ ಅವ್ರು ಮುಂದೆ ತಳ್ಳಿ ಅವ್ರು ಬಂದ್ ನಿಂತ್ಕೊಂಡ್ರಲ್ಲ, ಸೊ ಅದಕ್ಕೆ ಅವ್ರು ಇವಾಗ ಅಷ್ಟ್ ಸಕ್ಸಸ್ಫುಲ್ ಆದ್ರು. ಅವರೆಲ್ಲ ಕಷ್ಟಗಳನ್ನ ಮೀರ್ಕೊಂಡ್ ಅವ್ರು ಬರಕ್ಕಾಗುತ್ತೆ ಅಂದ್ರೆ ನಾವು ಕಷ್ಟಗಳನ್ನ ಮೀರ್ಕೊಂಡ್ ನಾವು ಹೋಗ್ಬೋದು ಅಂತ ಎಲ್ಲಾರ ತಲೆಯಲ್ಲಿದ್ರೆ ಎಲ್ಲಾರು ಸಕ್ಸಸ್ ಆಗ್ತಾರೆ. ಅವ್ರ ತರಾನೇ ಒಂದ್ ದೊಡ್ಡ ಹೀರೋ ಆಗ್ಬೇಕು ಮುಂದೆ ಅನ್ಕೊಂಡ್ ನಾನು ಅನ್ಕೊಂಡೆ.
ಪ್ರಶಾಂತ್ ಸರ್ಗೋ ಯಶ್ ಸರ್ಗೋ ಯಾವತ್ತಾದ್ರೂ ಕಾಲ್ ಮಾಡಿದ್ರಾ, ಅಥವಾ ಕೆ ಜಿ ಎಫ್ ಆದಮೇಲೆ ಯಾರಾದ್ರು ಕಾಲ್ ಮಾಡಿ ಮಾತಾಡಿದ್ರಾ ಅಂತ? ಯಶ್ ಸರು, ಪ್ರಶಾಂತ್ ಸರ್ ಯಾರಾದ್ರು?
ಕೆ ಜಿ ಎಫ್ ಆದ್ಮೇಲೆ
ಹ್ಮ್.
ಇವಾಗ ರೀಸೆಂಟ್ ಆಗಿ ಟೂ ಇಯರ್ಸ್ ಬ್ಯಾಕ್ ಏನೋ ಡ್ಯಾನ್ಸಿಂಗ್ ಚಾಂಪಿಯನ್ ಶೋ ಮಾಡ್ಬೇಕಾದ್ರೆ ಯಶ್ ಸರ್ ಮೀಟ್ ಆಗಿದ್ರು.
ಹ್ಮ್.
ಸೊ ಸ್ಟುಡಿಯೋ ಎಲ್ಲಿ ಶೂಟ್ ನಡೀತಿತ್ತು ಡ್ಯಾನ್ಸಿಂಗ್ ಚಾಂಪಿಯನ್, ಅಲ್ಲವರು ಆ್ಯಡ್ ಶೂಟಿಗೆ ಬಂದಿದ್ರು.
ಹ್ಮ್. ಹ್ಮ್.
ಸೊ ಅವಾಗ ಆ ನ್ಯೂಸ್ ಗೊತ್ತಾಗಿ ನಾನು ಸ್ಟೇಜ್ ರಿಹರ್ಸಲ್ ಮಾಡ್ತಾ ಇದ್ದೆ.
ಹ್ಮ್.
ಅವಾಗ ಅದನ್ನ ಮಧ್ಯದಲ್ಲಿ ಬಿಟ್ಟು ಅಲ್ಲಿ ಹೋಗಿ ಅವ್ರನ್ನ ಮಾತಾಡಿಸ್ಕೊಂಡು, ಅವ್ರು ಅದೇ ಅವರು ಹೇಳಿದ್ರು, ಏನ್ ಏನ್ ಚಿನ್ನ ಇಷ್ಟು ದೊಡ್ಡವನಾಗ್ಬಿಟ್ಟಿದ್ಯಾ, ನನಗೆ ಗೊತ್ತಾಗ್ತಿಲ್ಲ ನೀನ್ ಹಿಂಗಿದ್ದೆ ಅವಾಗ ಅಂತ.
ಹ್ಮ್. ಹಾಗೆ.
ಸೊ ಆಮೇಲೆ ಅವ್ರ ಹತ್ರ ತುಂಬಾ ಚೆನ್ನಾಗಿ ಮಾತಾಡ್ಸಿದ್ರು ಅವ್ರು.
ಹ್ಮ್.
ಅದಕ್ಕೆ ಅವರು ಅವಾಗ ಹೇಳಿದ್ರು, ಸರಿ ಏನ್ ಮಾಡ್ತಾ ಇದೀಯ ಇವಾಗ, ಶೋ ಮಾಡ್ತಾ ಇದೀಯಾ, ಒಳ್ಳೇದಾಗ್ಲಿ ಶೋ ನೀನ್ ಮಾಡ್ತಾ ಇರೋದು ಅಂದ್ಬಿಟ್ಟು ಹೇಳಿ ಅವರು ಅಲ್ಲಿ ಇನ್ನ ಜಾಸ್ತಿ ಪ್ರೋತ್ಸಾಹ ಕೊಟ್ಬಿಟ್ಟು ಅವ್ರು ಅಲ್ಲಿಂದ ಹೋದ್ರು.
ಹ್ಮ್. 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 ಓಕೆ.